Hi, hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಇವತ್ತು ಇಲ್ಲಿಂದ ಚಾಮರಾಜನಗರಕ್ಕೆ ಹೋಗಿ ಚಾಮರಾಜನಗರದಿಂದ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಚಾಮರಾಜನಗರಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅತ್ತೆ ಮನೆ ಅಲ್ಲೇ ಇರೋದು. ನಮ್ಮ ಅತ್ತೆ ಕೂಡ ಕರ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಮನೆ ಹತ್ರ ಬಂದ್ವಿ. ಮನೆಯಲ್ಲಿ ಎಲ್ಲ ಮುಗಿಸ್ಕೋತೀವಿ. ನಂತರ ಅಲ್ಲಿಂದ ಬಂದಿದ್ದೆ ನಗರಕ್ಕೆ. ನಗರಕ್ಕೆ ಬಂದು ಗಾಡಿನ ಪಾರ್ಕ್ ಮಾಡಿ ಮತ್ತೆ ಇನ್ನೊಂದು ಸಲ ಚೆಕ್ ಮಾಡಿಕೊಂಡು ಬಂದ್ವಿ. ಅಷ್ಟಕ್ಕೆ ಸಡನ್ನಾಗಿ ಬಸ್ಸು ಕೂಡ ರೆಡಿಯಾಗಿತ್ತು. ಬಸ್ ಹತ್ಕೊಂಡು ಟಿಕೆಟ್ ತೊಗೊಂಡ್ವಿ. ಹೋಗ್ತಾ ದಾರೀಲಿ ಮಳೆ ಕೂಡ ಬರೋ ಥರ ಇತ್ತು. ಸದ್ಯ ಯಾವುದೇ ರೀತಿಯಾದಂತಹ ಮಳೆ ಕೂಡ ಬರಲಿಲ್ಲ. ನನ್ನ ಮಗಳು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಆಟ ಆಡ್ತಿದ್ಲು. ಆದರೆ ನನ್ನ ಮಗ ನಿದ್ದೆ ಬಂದು ಮಲ್ಕೊಂಡಿದ್ದ. ನಾನು ನೈಟ್ ಕೂಡ ಮುಗಿಸ್ಕೊಂಡು ಬಂದಿದ್ದೆ. ನನಗೂ ಕೂಡ ನೈಟ್ ನಿದ್ದೆ ಬರ್ತಾಯಿತ್ತು ಬೆಳಗ್ಗೆ ನೈಟ್ ಮಾಡಿರೋದ್ರಿಂದ. ನೋಡಿ ವ್ಯೂ ಹೆಂಗಿದೆ. ಆಲ್ಮೋಸ್ಟ್ ನಾವು ಬೆಟ್ಟದ ಹತ್ರ ಬಂದ್ವಿ. ಬೆಟ್ಟದ ಹತ್ರ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬೆಟ್ಟಕ್ಕೆ ರೀಚ್ ಆಗ್ತೀವಿ. ನಾವು ಬುಕ್ ಮಾಡಿದಂಥ ಸ್ಲಿಪ್ ತಗೊಂಡು ರೂಮ್ ಹತ್ರ ಬಂದ್ವಿ. ಆ ರೂಮ್ ಹತ್ರ ಬಂದು ಅಲ್ಲಿ ಸೈನ್ ಮಾಡಿಬಿಟ್ಟು ಬೀಗ ಈಸ್ಕೊಂಡ್ವಿ. ಮತ್ತು ಈಸ್ಕೊಂಡು ಬಾಗಿಲೆಲ್ಲ ತೆಗೆದು ಮತ್ತೆ ರೆಡಿ ಆದ್ವಿ. ಚಿನ್ನದ ತೇರು ಮರಿಸ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಬೇಗ ಬೇಗ ರೆಡಿಯಾಗಿ ಹೋಗಿ ದುಡ್ಡು ಕಟ್ಬಿಟ್ಟು ಸ್ಲಿಪ್ ಇಸ್ಕೋಬೇಕಿತ್ತು. ಲೇಟ್ ಆದರೆ ಇದಾಗುತ್ತೆ ಅಂದ್ಬಿಟ್ಟು ಬಂದು 3001 ರೂಪಾಯಿ ಆಗಿತ್ತು. ಅದಕ್ಕೆ 10 ಲಾಡು, ಒಂದು ತಾಮ್ರದ ತಟ್ಟೆ, ಒಂದು ಕಳಸ, ತೆಂಗಿನಕಾಯಿ, ಶೆಲ್ಲೆ ಇಷ್ಟು ಕೊಡ್ತಾರೆ. ಇಷ್ಟಕ್ಕೆ 3001 ರೂಪಾಯಿ. ನಂತರ 7 ಗಂಟೆಗೆ ಅಂತಂದರು ಚಿನ್ನದ ತೇರು ಮರೆಯೋದು. ಅದನ್ನು ಈಸ್ಕೊಂಡು ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಗಣಪತಿ ದೇವಸ್ಥಾನದ ಹತ್ರ ಬಂದು ಅಲ್ಲಿ ವಿಭೂತಿ ಇಕ್ಕೊಂಡು ನಂತರ ನನ್ನ ಮಗ ನಾನು ನಡಿತೀನಿ ಬಿಡು, ತತ್ಕೋಬೇಡ ಅಂತಂದ. ಅವನ್ನ ಬಿಟ್ಟು ಅಲ್ಲೇ ಇದ್ವಿ. ನೆಕ್ಸ್ಟ್ ಮಳೆ ಬರೋ ಥರ ಇದ್ದಿದ್ದು ಅಂದ್ರೆ ಮಳೆ ಬಂದೇ ಬಿಡ್ತು. ಸ್ವಲ್ಪ ಲೈಟಾಗಿ, ತುಂಬ ಜೋರಾಗಿ ಏನು ಬರಲಿಲ್ಲ, ಇಷ್ಟೇ ಲೈಟಾಗಿ ಬರ್ತಾಯಿತ್ತು. ಅದಾದಮೇಲೆ ಟೈಮ್ ಆಯಿತು. ಟೈಮ್ ಆದಮೇಲೆ ಎಲ್ಲ ಈಸ್ಕೊಂಡ್ವಿ. ಈಸ್ಕೊಂಡು ಮತ್ತು ಫೋಟೋ ಶೂಟು ಅಂದ್ಬಿಟ್ಟು ಅಲ್ಲಿ ಫೋಟೋ ಸೆಷನ್ಗೆ ಕರ್ಕೊಂಡೋದರು. ಒಂದು ಫೋಟೋ ತೆಗಿಯೋಕ್ಕೆ 120 ರೂಪಾಯಿ ತೊಗೋತಾರೆ. ಅಲ್ಲಿಗೆ ಸ್ಟಾರ್ಟ್ ಆಯಿತು ಚಿನ್ನದ ರಥ. ನೋಡಿ, ಇದನ್ನು ಕೂಡ ಫುಲ್ ಎಳ್ಕೊಂಡು ಬರಲಿಲ್ಲ ಒಂದು ರೌಂಡು, ಯಾಕಂದರೆ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿತ್ತು. ಅರ್ಧ ಹೋಗಿ ಅರ್ಧ ಮಾತ್ರ ಬಂದರು. ಅದಾದಮೇಲೆ ಅದನ್ನು ಎಲ್ಲ ಕೊಟ್ಟು ಪ್ರಸಾದ ಇಸ್ಕೊಂಡು ನೆಕ್ಸ್ಟ್ ಊಟಕ್ಕಂತೆ ಹೊರಟ್ವಿ. ಊಟದಲ್ಲಿ ಊಟ ಪಾಯಸ ಹಾಕಿದ್ರು, ಹುಳಿ ಹಾಕಿದ್ರು, ಅನ್ನ ಸಾರು ಎಲ್ಲ ಇತ್ತು. ಇದನ್ನು ಮುಗಿಸ್ಕೊಂಡು ಮತ್ತೆ ನೈಟು ಬೆಳಗ್ಗೆ ಎದ್ದು ದೇವಸ್ಥಾನ ಕಡೆ ಹೋದ್ವಿ ಪೂಜೆ ಮಾಡ್ಸೋಕ್ಕೆ ಅಂತೆ. ಮತ್ತೆ ಇನ್ನೊಂದು ಮೆರವಣಿಗೆ ಇತ್ತು, ಅದನ್ನು ಮಾಡಿಸ್ಬಿಡೋಣ ಅಂತ ದೇವಸ್ಥಾನದ ಹತ್ರ ಬಂದು ಒಳಗಡೆ ಹೋದ್ವಿ.
ಬೆಲ್ಲ ಐತಾಗ.
ಫಸ್ಟು ಪೂಜೆ ಮಾಡಿಸ್ಬಿಡೋಣ, ಆಮೇಲೆ ಮೆರವಣಿಗೆ ಮಾಡಿಸೋಣ ಅಂದ್ಬಿಟ್ಟು.
ಏ ಏ ಏ.
ಇಲ್ಲಿ ನನ್ನ ಮಗ ಹುಂಡಿಗೆ ಕಾಸು ಹಾಕ್ತೀನಿ ಹಾಕ್ಸಿದ್ರು ಅವರ ಅಜ್ಜಿ, ಅವನು ಹಾಕ್ದ.
ಹಾಕು ಹಾಕು.
ಆ ಪೂಜೆ ಎಲ್ಲ ಮುಗೀತು, ದರ್ಶನ ಎಲ್ಲ ಮುಗೀತು, ಹೊರಗಡೆ ಬಂದ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅಲ್ಲಿ ಜಾಸ್ತಿ ಹೊತ್ತು ಕೂರ್ಸೋಕ್ಕೂ ಬಿಡಲ್ಲ, ಎದ್ದೇಳಿ ಎದ್ದೇಳಿ ಅಂತಾರೆ. ಅದರಿಂದ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ನೆಕ್ಸ್ಟು ಹೊರಗಡೆ ಬಂದ್ವಿ, ಕಾಯಿ ಹೊಡಿಬೇಕಿತ್ತು, ಹೊಡೆದ್ವಿ. ಮತ್ತು ನನ್ನ ಮಗಳು ಇದು ಮಾಡ್ತೀನಿ, ಧೂಪ ಹಾಕ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ಲು.
ಅಯ್ಯ ಮಕ್ಕ ಇಟ್ಕೊಬಿಟ್ಟು.
ಹಾಗೆ ಆನೆ ಹತ್ರ ಕರ್ಕೊಂಡು ಹೋಗಪ್ಪ ಅಂತಂದಾಗ ಅವ್ರನ್ನ ಕರ್ಕೊಂಡೋದೆ ಆನೆ ಹತ್ರ, ಆಶೀರ್ವಾದ ಮಾಡ್ತು. ಇದನ್ನು ಮುಗಿಸ್ಕೊಂಡು ಮತ್ತೆ ಹುಲಿ ವಾಹನ ಮೆರೆಸಬೇಕಿತ್ತು. ಇದಕ್ಕೆ 300 ರೂಪಾಯಿ ಟಿಕೆಟು. ಇದನ್ನು ತಗೊಳ್ತಾ ಇರಿ ಬರ್ತೀನಿ ಅಂದ್ಬಿಟ್ಟು ನಾನು ಬಂದೆ. ಇಲ್ಲಿ ಬೆಳ್ಳಿ ರಥ ಮೆರವಣಿಗೆ ನಡೀತಾ ಇತ್ತು. ಈ ಬೆಳ್ಳಿ ರಥದ ಮೆರವಣಿಗೆ 2000 ರೂಪಾಯಿ. ಬೆಳಿಗ್ಗೆ 8:30ಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಹುಲಿ ವಾಹನದ್ದು ಟಿಕೆಟ್ ತೊಗೊಂಡು ಹುಲಿ ವಾಹನದ ಹತ್ರ ಬಂದಿದ್ವಿ.
ನಿಂತ್ಗಲ್ಲ.
ನನ್ನ ಮಗಳು ನಾನು ಹಿಡ್ಕೋತೀನಿ ಗದೆನ ಅಂದ್ಬಿಟ್ಟು ಅವಳು ಹಿಡ್ಕೊಂಡಿದ್ಲು. ಹುಲಿ ವಾಹನ ಸ್ಟಾರ್ಟ್ ಆಯಿತು, ಎಳ್ಕೊಂಡು ಬರ್ತಾಯಿದ್ರು. ಇದನ್ನು ಅಷ್ಟೇ ಅರ್ಧ, ಯಾಕಂದರೆ ಅಲ್ಲಿ ಕೆಳಗಡೆ ಕೆಲಸ ನಡೀತಾ ಇತ್ತು, ಅದರಿಂದ ಅರ್ಧಕ್ಕಷ್ಟೇ ಹೋಗ್ತಾಯಿದ್ದು, ಅರ್ಧದಿಂದ ರಿಟರ್ನ್ ಬರ್ತಾಯಿದ್ರು.
ಏ, ಸೈಡಿಗೆ ಬಾ, ಸೈಡಿಗೆ.
ಇಲ್ಲಿ ವಾಹನಗಳು ಮೂರಿದೆ. ಒಂದು ಹುಲಿ ವಾಹನ, ಬಸವೇಶ್ವರ ವಾಹನ, ಇನ್ನೊಂದು ರುದ್ರಾಕ್ಷಿ ವಾಹನ.
ಇದನ್ನು ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ತಿಂಡಿಗೆ ಅಂತ ನಿಂತ್ಕೊಂಡ್ವಿ. ತಿಂಡಿಗೆ ಅಂತ ನಿಂತ್ಕೊಂಡಾಗ ಅಲ್ಲೇ ಸ್ಲಿಪ್ ಬರಿತಾ ಇರ್ತಾರೆ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಧನ ಸಹಾಯ ಮಾಡಿ ಅನ್ನಕ್ಕೆ ಅಂದ್ಬಿಟ್ಟು. ಅದನ್ನು ಬರೆಸಿ ಚೀಟಿನ ತಿಂಡಿ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.